ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವ್ದೈತಿ? ರಾಜ ರಾಜ. ಆಫರ್ ಐತಿ ನಿನಗ. ಜಿಯೋ ತೊಂದ್ರೆ 2 ತಿಂಗಳು ರಿಚಾರ್ಜ್ ಫ್ರೀ.
ನಮ್ಮ ಮಮ್ಮಿ ನೋಡಿದ್ರ ಏ ಒಲ್ಲಿನ.
ಏರ್ಟೆಲ್ ತಗೊಂಡ್ರೆ ಒಂದು ತಿಂಗಳು ಫ್ರೀ. ಐಡಿಯಾ ತಗೊಂಡ್ರೆ ಆದರ್ಶಿಗೆ ಲೈಫ್ ಲಾಂಗ್ ಫ್ರೀ. ಇದು ಡೊಕೊಮೊ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವಿ ಇಲ್ಲಿ ಇಲ್ಲಿ ಕೊಡು.
ಏ ಓ ಏ ಅಕ್ಕ ನೋಡು.
ಅವಿ ಇಲ್ಲೇ. ಏಯ್, ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಅಯ್ಯೋ,
ಹೌದು.
ಅನ್ಸಬಾರ್ದು ದೋಸ್ತ.
ಅಂಜಬೇಡ.
ಒಂದು ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತೀರ?
ಆ
ಎಲ್ಲದ್ರಿ? ಕಾಣಿಸಾಗವಲ್ರಿ.
ಬಾ ಯವ್ವ.
ಅತ್ತೀರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ, ಬಾ.
ಇಬ್ರು ಬೇಕಣ್ಣ.
ಅಣ್ಣ, ಇವ್ರಿಬ್ರು ಬೇಕಾ ಅಣ್ಣ?
ಹಾಣ.
ಅಣ್ಣ, ನಿನ್ನ ತೋಳಲ್ಲ ಇವು, ತೊಲೆ ತೊಲೆ ಇವು. ದಿನ ಬೆಂಕಿಲತ್ತ ಕನಸನೆ ಬರ್ತಾಳಂತ ಕೌದಿ ಹರಿದಿ ಮೂತ್ ಕೊಟ್ಲಲ್ಲ, ದನಿ ಗಪ್ಪಾತ ಏನ?
ರೀ.
ರೀ.
ಏನ್ರಿ ಆದರ್ಶ ಅವ್ರೆ?
ಅವ ಇನ್ನು ಒಂದು ತಿಂಗಳ ಜಳಕ ಮಾಡಲ್ಲ.
ಏನು ಚಂದ ಜಾಡ್ಸದ್ರಿ.
ಅಣ್ಣ, ಅಣ್ಣ, ನಿನ್ನ ಹೆಸರು ಏನಣ್ಣ?
ಆದರ್ಶ್, ಆದರ್ಶ್.
ಆ?
ಆದರ್ಶ್.
ಮೂತ್ ಕೊಟ್ಲಲ್ಲ, ದನಿ ಗಪ್ಪಾತ ಏನ? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ, ಏನು ಗಾಡಿ.
ರೀ.
ರೀ.
ಏನ್ರಿ ಆದರ್ಶ ಅವ್ರೆ?
ಅವ ಇನ್ನು ಒಂದು ತಿಂಗಳ ಜಳಕ ಮಾಡಲ್ಲ ಅವ.
ಯಾಕ?
ಈ ನಮನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕ ಬೇಕಿನ್ನ? ಅಪ್ಪಾಜಿ, ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾಳಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತೀರ?
ಆ
ಎಲ್ಲದ್ರಿ? ಕಾಣಿಸಾಗವಲ್ರಿ.
ಬಾ ಯವ್ವ.
ಅತ್ತೀರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ, ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ, ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ, ನಡಗಿಸಿ ಬಿಡ್ತಿದ್ವಿ ನಾವು.
ಏಯ್!
ಇಬ್ರು ಬೇಕು.